ಸ್ನೇಹಿತರೆ ನಮಸ್ಕಾರ. ಹಿಂದಿ ಹೇರಿಕೆಯ ಒಂದು ಅಬ್ಬರದ ದಿನಗಳನ್ನ ನಾವೆಲ್ಲ ನೋಡ್ತಾ ಇದ್ದೀವಿ. ಸೊ ಈ ಒಂದು ಹಿಂದಿ ಹೇರಿಕೆಯ ಈ ಒಂದು ಸಮಯದಲ್ಲಿ ಕರ್ನಾಟಕದಲ್ಲಿ ಅಥವಾ ನೆರೆಯ ರಾಜ್ಯಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಬಂದು ದ್ವಿಭಾಷಾ ನೀತಿ ಜಾರಿಗೆ ಸಾಕಷ್ಟು ಚರ್ಚೆಗಳು ನಡೀತಾ ಇದೆ. ಸೊ ಆ ನಿಟ್ಟಿನಲ್ಲಿ ನಾನಿವತ್ತು ನಮ್ಮ ವೀರಲೋಕ ಪಬ್ಲಿಕೇಶನ್ ಏನಿದೆ ಅಲ್ಲಿ ಮುಖ್ಯಸ್ಥರಾದಂಥ ವೀರಕಪುತ್ರ ಶ್ರೀನಿವಾಸ್ ಅವರು ನನ್ನ ಜೊತೆ ಇದ್ದಾರೆ. ಸೊ ಅವ್ರ ಹತ್ರ ಇವತ್ತು ಒಂದಷ್ಟು ಚರ್ಚೆಗಳನ್ನ ಮಾಡೋಣ. ಹಿಂದಿ ಹೇರಿಕೆಯ ಅವ್ರಿಗೆ ಆದಂಥ ಅನುಭವಗಳಿರ್ಬೋದು ಅಥವಾ ಮುಂದಿನ ದಿನಗಳಲ್ಲಿ ಕರ್ನಾಟಕಕ್ಕೆ ದ್ವಿಭಾಷಾ ನೀತಿ ಯಾಕೆ ಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಚರ್ಚೆ ಮಾಡೋಣ. ಸರ್ ನಮಸ್ಕಾರ.
ನಮಸ್ತೆ.
ಸರ್, ನೀವು ಸ್ವತಃ ಕನ್ನಡ ಹೋರಾಟದಲ್ಲೂ ಕೂಡ ನೀವು ಪಾಲ್ಗೊಂಡಿರೋಂಥವ್ರು. ಅದ್ರ ಜೊತೆಗೆ ಬಂದು ಇವತ್ತಿಗೆ ಒಂದು ಬರಹಗಾರರ ಒಂದು ಒಳ್ಳೆ ಪರಂಪರೆಯನ್ನೇ ಹುಟ್ಟಾಕ್ತಾ ಇದ್ದೀರಾ. ಯಾಕೆಂದರೆ ಕನ್ನಡಕ್ಕೆ ಓದುಗರು ಕೂಡ ಸಾಕಷ್ಟು ಬೇಕಾಯಿತು. ಆ ನಿಟ್ಟಿನಲ್ಲಿ ನೀವು ತುಂಬಾ ಕೆಲಸ ಮಾಡಿದ್ದೀರಾ. ಹಾಗಾಗಿ ನಿಮಗೆ ನಿಮ್ಮ ಒಂದು ವಿಸ್ತಾರವಾದ ಒಂದು ಜ್ಞಾನ ಏನಿದೆ ಈ ಒಂದು ಹಿಂದಿ ಹೇರಿಕೆ, ನೀವು ಕಂಡ್ಕೊಂಡಿರೋಂಥ ಸತ್ಯಗಳು, ನೀವು ನೋಡಿರೋಂಥ ವಿಷಯಗಳನ್ನ ಒಂದಷ್ಟು ಹೇಳಿ.
ಹಿಂದಿ ಹೇರಿಕೆ ಆಗ್ತಿರೋದು ಎರಡು ಕ್ಷೇತ್ರದಲ್ಲಿ ಪ್ರಮುಖವಾಗಿ ನಾನು ಗಮನಿಸಿದಾಗೆ, ಒಂದು ಶಿಕ್ಷಣ, ಇನ್ನೊಂದು ಉದ್ಯಮ. ಈ ಎರಡೂ ಸಾಕು ಹಾಳು ಮಾಡಲಿಕ್ಕೆ ಯಾವುದೇ ಭಾಷೆಯನ್ನು ಅಂತ ಅನ್ಕೋತೀನಿ. ಯಾಕಂದರೆ ನಾನು 8ನೇ ಕ್ಲಾಸಿಗೆ ಶುರು ಮಾಡಿದಾಗಲೇ ನನ್ನ ಮೇಲೆ ಹಿಂದಿ ಹೇರಿಕೆ ಆಗಿತ್ತು. ಆ್ಯಕ್ಚುಲಿ ನನಗೆ ಆಸಕ್ತಿ ಇರಲಿಲ್ಲ, ಬಟ್ ಕಲಿಬೇಕು ಅಂತಂದರೂ ಕಲಿತ್ವಿ. ಎಲ್ಲ ಸಬ್ಜೆಕ್ಟಲ್ಲೂ ಒಳ್ಳೆ ಮಾರ್ಕ್ಸ್ ಬಂದರೂ ಕೂಡ ಹಿಂದಿಯಲ್ಲಿ ಕಡಿಮೆ ಬಂತು. ಅದರಿಂದ ಪರ್ಸೆಂಟೇಜು ಎಲ್ಲ ಕಡಿಮೆ ಆಯಿತು. ಸೊ ಅಲ್ಲಿಂದ ಬೆಂಗಳೂರಿಗೆ ಬಂದರೆ ಉದ್ಯೋಗ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಉದ್ಯಮ ಕ್ಷೇತ್ರದಲ್ಲಿ ಸಮಸ್ತ ಬೆಂಗಳೂರನ್ನು ನೀವು ಒಂದು IT hub ಮಾಡ್ತೀವಿ ಅಂತ ಹೇಳಿ ಶುರು ಮಾಡಿ ಪರಭಾಷಿಕರು ಇಲ್ಲೆಲ್ಲ ಬಂದಿದ್ದಾರೆ, ಉದ್ಯೋಗ ಅವಕಾಶಗಳು ಸೃಷ್ಟಿಯಾಗಿದ್ದಾವೆ ನಿಜ. ಆದರೆ ಉದ್ಯಮ ಶುರು ಮಾಡಿದವರೆಲ್ಲರೂ ಕೂಡ ಹೊರಗಡೆ ಆಗಿರೋದ್ರಿಂದ ಭಾಳ ದೊಡ್ಡ ಮಟ್ಟದಲ್ಲಿ ಹಿಂದಿ ಏರಿಕೆ ಆಗಿದೆ. ಇವತ್ತು ನಾವು ಕನ್ನಡಿಗರು, ಈ ಮಣ್ಣಲ್ಲಿ ಹುಟ್ಟಿ ಬೆಳೆದಂಥವ್ರು, ನಮ್ಮ ಭಾಷೆ ಜೊತೆಗೆ ಗುರುತಿಸ್ಕೊಂಡವರು, ನಮಗೆ ಆದಂಥ ಒಂದು ಸಂಸ್ಕೃತಿ ಇದೆ. ಆದರೆ ನಾವೇನು ಮಾಡ್ತಾಯಿದ್ದೀವಿ ಅಂತಂದರೆ ಬೇರೆ ಭಾಷೆಯವರನ್ನು ಫಾಲೋ ಮಾಡಬೇಕಾದಂತಹ, ಬೇರೆ ಭಾಷೆಯವರಲ್ಲಿ ಭಾಷೆ ಮಾತನಾಡಿ ಬದುಕಬೇಕಾದಂತಹ ಒಂದು ಅನಿವಾರ್ಯತೆ ನಿಧಾನಕ್ಕೆ ಸೃಷ್ಟಿ ಆಗ್ತಾ ಇರೋದು ನನ್ನನ್ನು ಒಂದಷ್ಟು ಆತಂಕಕ್ಕೆ ತಳ್ಳಿದೆ. ಸೊ ಈ ಕಾರಣದಿಂದ ನನಗೆ ಹಿಂದಿ ಏರಿಕೆ ನನ್ನ ಮೇಲೆ ಆಗ್ತಿದೆ ಅಂತ ಅನಿಸುತ್ತೆ. ಇವತ್ತು ನಮ್ಮ ಹಳ್ಳಿಗಳ ಕಡೆ ಹೋದರೆ ಸಣ್ಣ ಹೋಬಳಿ ಮಟ್ಟದಲ್ಲಿ ಕೆಲವು ಸೇಟುಗಳು ಬಂದ್ಬಿಟ್ಟು ಬಟ್ಟೆ ಅಂಗಡಿ ಮಾಡ್ಕೊಂಡಿದ್ದಾರೆ, ಕೆಲವು ಬಂದು ಒಡವೆ ಅಂಗಡಿ ಮಾಡ್ಕೊಂಡಿದ್ದಾರೆ. ಅಲ್ಲಿ ಎಲ್ರಿಗೂ ಅವರಿಗೆ ಆ ಭಾಷೆ ಗೊತ್ತಿಲ್ಲ, ನಮ್ಮ ಭಾಷೆ. ಆದರೆ ನಮ್ಮ ಅಮ್ಮ, ನಮ್ಮ ತಾತ, ನಮ್ಮ ಅಜ್ಜ, ನಮ್ಮ ತಾತ, ಅಪ್ಪ ಇವರೆಲ್ಲ ಹೋಗಿ ಅವ್ರ ಭಾಷೆಯಲ್ಲಿ ಅರೆ ಬರೀ ಹಿಂದಿಯಲ್ಲಿ ಮಾತನಾಡಬೇಕಾದಂಥ ಒಂದು ಅನಿವಾರ್ಯತೆಯನ್ನು ಸೃಷ್ಟಿ ಮಾಡಿದ್ವಲ್ಲ, ಇದು ಯಾಕೋ ಸರಿ ಕಾಣ್ತಿಲ್ಲ. ಇವತ್ತು ವಿಶ್ವದಲ್ಲಿ ಸುಮಾರು ಒಂದು ವಾರಕ್ಕೆ 2 ವಾರಕ್ಕೆ ಒಂದು ಭಾಷೆ ಸಾಯ್ತಿದೆ ಅಂದರೆ, ಸೊ ಇಂತಹ ಪರಿಸ್ಥಿತಿ ಯಾಕಾಗ್ತಿದೆ ಅಂದರೆ ಪ್ರಬಲರು ದುರ್ಬಲರ ಮೇಲೆ ದಾಳಿ ಮಾಡ್ತಿದ್ದಾರೆ ಅನ್ನುವಂಥದ್ದರ ಒಂದು ಇಂಡಿಕೇಶನ್ ಅದು. ಸೊ ಈ ಕಾರಣಕ್ಕೋಸ್ಕರ ನಾವು ನಮ್ಮ ಭಾಷೆಯನ್ನು ಉಳಿಸ್ಕೊಳ್ಬೇಕಾದ್ರೆ ಆದಷ್ಟು ನಮ್ಮ ಭಾಷೆಯಲ್ಲೇ ಶಿಕ್ಷಣ ಮತ್ತು ಉದ್ಯಮ ಇರೋ ಥರ ನೋಡ್ಕೋಬೇಕಾದ್ದು ಒಂದು ಅಗತ್ಯ ಅಂತ ಅನಿಸುತ್ತೆ.
ಸರ್, ಸ್ವತಃ ನೀವು ಬುಕ್ ಪಬ್ಲಿಕೇಶನ್ ಮಾಡ್ತಿರೋ ಕಾರಣ ಬಂದು ಈ ಬರಹಗಾರರನ್ನ ಯಾವ ರೀತಿ ಬಂದು ಈ ಒಂದು ದ್ವಿಭಾಷಾ ನೀತಿಗೆ ಒತ್ತಾಯ ಏನು ನಾವು ಮಂಡಿಸ್ತಾ ಇದೀವೋ ಅದಕ್ಕೆ ಯಾವ ರೀತಿ ನಾವು ಅವ್ರನ್ನ ಜೋಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ಕೆಲಸಗಳನ್ನ ಮಾಡ್ಬೋದು?
ಕನ್ನಡ ಪುಸ್ತಕ ಕ್ಷೇತ್ರದಲ್ಲಿ ಲೇಖಕರು ಏನಿದ್ದಾರೆ, ನನಗೆ ಗೊತ್ತಿರುವಂತಹ ಬಹುತೇಕರಲ್ಲಿ ಹಿಂದಿ ಹೇರಿಕೆಗೆ ಅವರ ಸಹಮತ ಏನಿಲ್ಲ. ಅವರು ಕೂಡ ಕನ್ನಡದ ಒಂದು ಅಪರಿಮಿತ ಅಭಿಮಾನವನ್ನು ಇಟ್ಕೊಂಡಂಥವ್ರು ಮತ್ತು ಅವ್ರಿಗೂ ಕೂಡ ಅದರ ಸಮಸ್ಯೆಗಳಿದೆ. ಮತ್ತು ಸಾಹಿತಿಗಳು ಮಾತೃಭಾಷೆಯಲ್ಲೇ ಶಿಕ್ಷಣ ಕೊಡಬೇಕು ಅಂತ ದೊಡ್ಡ ಹೋರಾಟವನ್ನು ಸಂಘಟಿಸಿದವರೇ ಕನ್ನಡ ಪರ ಹೋರಾಟಗಾರರಿಗಿಂತ ದೊಡ್ಡ ಮಟ್ಟದಲ್ಲಿ ಸಾಹಿತಿಗಳು. ಸೊ ಈ ಕಾರಣದಿಂದ ಅವರಿಗೆ ಹಿಂದಿ ಹೇರಿಕೆಯ ಪರವಾಗಿ ಬಹುತೇಕರಿಲ್ಲ. ಆದರೆ ಒಂದು ಸಮಸ್ಯೆ ಅವರನ್ನು ಕಾಡ್ತಿರೋದು ಏನಂತಂದರೆ, ಇವತ್ತು ಅವ್ರು ಯಾವುದೇ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದಾಗ ಅದಕ್ಕೆ ಒಂದು ವಿದ್ವಾಂಸರು ಅಥವಾ ಏನು ಓದುಗರು ಬಂದು ಅದನ್ನು ಕಾಮೆಂಟ್ ಮಾಡಿದರೆ ಪರವಾಗಿಲ್ಲ. ಆದರೆ ರಾಜಕೀಯ ಶಕ್ತಿಗಳು ಬಂದು ಅದರಲ್ಲಿ ಭಾಗವಹಿಸ್ತಾ ಇರೋದ್ರಿಂದ ಅದು ಚರ್ಚೆಗಳ ಮಟ್ಟ, ಚರ್ಚೆಯ ಹಂತವನ್ನು ದಾಟಿ ಅದು ಬರೀ ಒಂದು ಬೈಗುಳ ರವಾನೆಗೆ ಮೀಸಲಾಗ್ತಾ ಇರೋದ್ರಿಂದ ಬಹುತೇಕರು ಒಂದು ಅಂತರ ಕಾಪಾಡಿಕೊಂಡ ಥರ ಕಾಣಿಸ್ತಾರೆ ಹೊರತು, ಬಟ್ ಬಹುತೇಕರ ಆಂತರ್ಯದಲ್ಲಿ ಅವರ ಪ್ರೀತಿ ಕನ್ನಡದ ಕಡೆಗೆ ಇದೆ. ಅವರನ್ನು ಖಂಡಿತವಾಗ್ಲೂ ಕೂಡ ನಾವು ಒಳಗೊಂಡಿದ್ದೆ ಆದರೆ ಮತ್ತೆ ಬರ್ತಾರೆ. ಯಾಕಂದರೆ ಗೋಕಾಕ್ ಚಳುವಳಿಯಿಂದ ಕೂಡ ಅವರು ಸಾಹಿತಿಗಳೆಲ್ಲರೂ ಕೂಡ ಕನ್ನಡದ ಪರವಾಗಿಯೇ ಧ್ವನಿ ಎತ್ತಿದಂಥವ್ರು. ಇವತ್ತು ಕೂಡ ಕನ್ನಡದ ಅಸ್ಮಿತೆ ವಿಷಯದಲ್ಲಿ ಅವರು ಯಾವತ್ತೂ ಯಾವುದೇ ರಾಜಿಗೆ ಒಳಗಾಗಿಲ್ಲ ಮತ್ತು ನಾನಂತೂ ಕಂಡಿಲ್ಲ ಯಾರೂ ಕೂಡ. ಸೊ ಆ ಹಿನ್ನೆಲೆಯಲ್ಲಿ ಕನ್ನಡ ಸಾಹಿತಿಗಳು ಈ ದ್ವಿಭಾಷಾ ಸೂತ್ರಕ್ಕೆ ಖಂಡಿತವಾಗಿ ಧ್ವನಿಗೂಡಿಸ್ತಾರೆ ಅನ್ನುವಂಥ ನಂಬಿಕೆ ನನಗೆ.
ಇನ್ನು ನಾವು ಈಗಾಗಲೇ ಸೋಷಿಯಲ್ ಮೀಡಿಯಾನಲ್ಲಿ ಆನ್ಲೈನ್ ಪೆಟಿಷನ್ ಕೂಡ ಓಪನ್ ಮಾಡಿದ್ದೀವಿ. ಸೊ ಅದ್ರದ್ದು ಬೆಂಬಲ ಇದೆ ಅಲ್ವಾ ನಿಮ್ಗೂ ಕೂಡ?
ಖಂಡಿತವಾಗ್ಲೂ ನಮ್ಮ ಕನ್ನಡದ ಮಕ್ಕಳಿಗೆ ಈ ಮಣ್ಣಲ್ಲಿ ನಮ್ಮ ಭಾಷೆಯಲ್ಲೇ ಬದುಕಬೇಕಾದಂತಹ ಒಂದು ವ್ಯವಸ್ಥೆಯನ್ನು ನಾವು ಮಾಡಿಟ್ಟು ಹೋಗಬೇಕಾಗಿದೆ. ಯಾವುದೇ ಭಾಷೆ ವಿರೋಧಿಗಳಲ್ಲ. ನನಗೂ ಕೂಡ ತುಂಬ ಜನ ಫ್ರೆಂಡ್ಸು ಎಲ್ಲ ಕೂಡ ಬೇರೆ ಬೇರೆ ಭಾಷೆಯವರು ಇದ್ದಾರೆ. ಅವರೆಲ್ಲರೂ ಕೂಡ ಕನ್ನಡದಲ್ಲೇ ನನ್ನ ಜೊತೆಗೆ ಮಾತನಾಡ್ತಾರೆ. ನಾನು ಕೂಡ ಸೌಹಾರ್ದದ ಕಾರಣಕ್ಕೆ ಅವ್ರ ಜೊತೆ ಹಿಂದಿಯಲ್ಲೂ ಮಾತನಾಡ್ತೇನೆ. ಅದೆಲ್ಲ ಒಂದು ಬೇಕಾ. ಯಾರೋ ಒಬ್ಬ ವಿಂಗ್ ಕಮಾಂಡರು, ಯಾರೋ ಒಬ್ಬ ಸೋನು ನಿಗಮು, ಯಾರೋ ಒಬ್ಬ ಬ್ಯಾಂಕ್ ಎಂಪ್ಲಾಯಿ, ಅವನು ಯಾರೋ ಕನ್ನಡಿಗ ಮಾದರಿ ಚೋದ್ ಅಂತ ಬರ್ದನಲ್ಲ ಅಂತ ಅಯೋಗ್ಯರನ್ನು ಎದುರ್ಕೊಂಡಾಗ ನಾವು ಅದನ್ನು ರಿಯಾಕ್ಟ್ ಮಾಡ್ತವ್ರ ರೀತಿ ಸ್ವಲ್ಪ ಜೋರಾಗಿ ಕಾಣಿಸ್ತಿದ್ರು ಕೂಡ ಆಂತರ್ಯದಲ್ಲಿ ನಾವೆಲ್ಲ ಕೂಡ ಚೆನ್ನಾಗಿದ್ದೀವಿ. ಮತ್ತು ಇಲ್ಲಿಗೆ ಬರುವಂಥವ್ರು ಕೂಡ ಈ ಭಾಷೆಗೆ ಗೌರವ ಕೊಡಬೇಕು ಅನ್ನೋಂಥ ಮನಸ್ಥಿತಿಯವರು ತುಂಬ ಜನ ಇದ್ದಾರೆ. ಅಂಥವರನ್ನು ಒಳಗೊಂಡೇ ಈ ಒಂದು ಕಾರ್ಯವನ್ನು ನಾವು ಸಾಧಿಸಬೇಕು. ಹೇಗೆ ತಮಿಳುನಾಡಲ್ಲಿ ದ್ವಿಭಾಷಾ ಸೂತ್ರವಷ್ಟೇ ಇದೆಯೋ, ಮತ್ತು ಉತ್ತರ ಭಾರತದಲ್ಲಿ ಅವರ ಮಕ್ಕಳು ಕಲಿತಾ ಇರೋದು ಕೂಡ ನಾವು ಉತ್ತರ ಭಾರತದವರ ಭಾಷೆಯನ್ನು ಇಲ್ಲಿ ಕಿರೀಟ ಥರ ಹಾಕ್ಕೊಂಡು ಹಿಂದಿ ಕಲಿಬೇಕು ಅಂತ ಒದ್ದಾಡ್ತಾ ಇದ್ದರೆ, ಉತ್ತರ ಭಾರತದಲ್ಲಿರೋ ಮಕ್ಕಳು ಬರೀ ಇಂಗ್ಲೀಷು ಮತ್ತು ಹಿಂದಿ ಮಾತ್ರ ಕಲೀತಿದ್ದಾರೆ.
ಈ ಒಂದು ಪಕ್ಷಪಾತ ಧೋರಣೆಯನ್ನು ನಾವು ಗ್ರಹಿಸದೆ ಹೋದರೆ ನಾವೇನೋ ತಪ್ಪು ಮಾಡ್ತಾ ಇದೀವಿ ಅಂತ. ಮತ್ತು ನಾವು ಅನ್ಕೋತೀವಿ, ಏ ಕಲೀಲಿ ಬಿಡು ನಮ್ಮ ಮಕ್ಕಳು ಮೂರು ಭಾಷೆ ಅಂತ. ಯಾಕೆ ಕಲಿಬೇಕು? ಫಸ್ಟ್ ಆಫ್ ಆಲ್ ಅಗತ್ಯ ಇರೋದನ್ನು ಕಲಿಯೋಣ. ಅವರು ಪರಿಸ್ಥಿತಿಗಳು ಬಂದಾಗ ಇವತ್ತು ಕನ್ನಡದ ನಟರು ತೆಲುಗು ತಮಿಳಿಗೂ ಹೋಗಿ ಅಲ್ಲಿ ತಮಿಳಲ್ಲಿ ಮಾತನಾಡುವಂಥದ್ದನ್ನು ಹೇಗೆ ಕಲ್ತುಬಿಟ್ರು ಅವರೆಲ್ಲ. ಸೊ ಮಾತನಾಡಲಿಕ್ಕೆ ಅಲ್ಲಿ ಬರೋ ಮತ್ತು ಕಮಲ್ ಹಾಸನ್ ಅನ್ನುವಂಥ ನಟ ಇಲ್ಲಿಗೆ ಬಂದರೆ ಕನ್ನಡದಲ್ಲೇ, ಶುದ್ಧವಾದ ಕನ್ನಡದಲ್ಲಿ ಒಂದು ಭಾಮ ಸತ್ಯಭಾಮ ಅನ್ನುವಂಥ ಒಂದು ಸಿನಿಮಾ ಭಾಳ ಅದ್ಭುತವಾದ ಉತ್ತರ ಕನ್ನಡದಲ್ಲಿ ಮಾತಾಡೋದು. ಅಂದರೆ ಕಲಿಬೇಕು ಅಂದರೆ ಯಾವತ್ತು ಬೇಕಾದರೂ ಕಲಿಬೋದು. ಆದರೆ ಒತ್ತಡಪೂರ್ವಕವಾಗಿ ಒತ್ತಾಯಪೂರ್ವಕವಾಗಿ ಯಾಕೆ ಕಲಿಸ್ತೀರಿ ಅನ್ನೋಂಥದ್ದು. ಸೊ ಆ ಹಿನ್ನೆಲೆಯಲ್ಲಿ ಒತ್ತಾಯವಾಗಿ ಏನನ್ನು ಮಾಡೋದು ಬೇಡ. ಅವರು ಐಚ್ಛಿಕವಾಗಿ ಅವ್ರಿಗೆ ಇಷ್ಟ ಇದ್ದರೆ ಕಲ್ತ್ಕೊಳ್ಳಿ. ಆದರೆ ನಮ್ಮ ಶಿಕ್ಷಣ ಕ್ಷೇತ್ರದಲ್ಲಿ ದ್ವಿಭಾಷೆ ಅನ್ನುವಂಥದ್ದು ಮಕ್ಕಳ ಹೊರೆಯನ್ನು ಕಡಿಮೆ ಮಾಡುತ್ತೆ. ಆದ್ದರಿಂದ ನಾವು ದ್ವಿಭಾಷಾ ಸೂತ್ರಕ್ಕೆ ನನ್ನ ಬೆಂಬಲ ಇದೆ. ನೀವು ಕೊಟ್ಟಿರೋ ಪೆಟಿಷನನ್ನು ಈಗಲೇ ಸಹಿ ಮಾಡ್ತೀನಿ. ಮತ್ತು ಇದನ್ನು ನೋಡೋಂಥವ್ರು, ನನ್ನನ್ನು ಗೌರವಿಸುವಂಥವ್ರು, ದಯವಿಟ್ಟು ಈ ನಮ್ಮ ಮಕ್ಕಳ ಕಾರಣಕ್ಕೆ, ನಮ್ಮ ಕನ್ನಡದ ಅಸ್ಮಿತೆ ಕಾರಣಕ್ಕೆ ಈ ಒಂದು ದ್ವಿಭಾಷಾ ಸೂತ್ರಕ್ಕೆ ಪೆಟಿಷನ್ ಸಹಿ ಮಾಡಿ. ಎಲ್ಲರೂ ಒಗ್ಗೂಡಿದರೆ ಇದೇನು ಕಷ್ಟವಾಗಲ್ಲ. Thank you.
Thank you.